ಸಣ್ಣ ಘಟನಾ ನಡೀತು ಹಿಂದಕ್ಕೆ, ಇದು ನಡೆದ ಘಟನಾ. ಭೋಜ ಅಂತ ಒಬ್ಬ ರಾಜನಿದ್ದ. ಆತನ ಹತ್ತಿರ ಒಬ್ಬ ಕಾಳಿದಾಸ ಅಂತ ಕತ್ತದಲ್ಲಿ ಕಾಳಿದಾಸ ಅಂತ ಒಬ್ಬ ಇದ್ದ, ಮಹಾಕವಿ ಕಾಳಿದಾಸ. ಇಬ್ಬರೂ ಒಂದು ಸಲ ವಿಹಾರಕ್ಕೆ ಹೋಗಿದ್ರು. ಆದರೆ ಅದರ ಸೌಂದರ್ಯ ನೋಡ್ತಾ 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 ದಾರಿಯನ್ನು ಕಳ್ಕೊಂಡ್ರು. ದಾರಿ ಹುಡುಕಾಡಿದ್ರು ಹುಡುಕಾಡಿದ್ರು ಸಿಗಲಿಲ್ಲ. ಅಲ್ಲಿಂದ ಬೇಜಾರಾಗಿತ್ತು, ಏನು ಮಾಡಬೇಕು ತಿಳಿತಿರಲಿಲ್ಲ. ಅವಾಗ ಭೋಜ ಕಾಳಿದಾಸ ಸುಮ್ಮನೆ ಆ ಕಡೆ ಈ ಕಡೆ ನೋಡುವಾಗ ಒಂದು ಗುಡಿಸಲ ಕಂಡಿತು. ಎಷ್ಟು ಸಂತೋಷ ಆಗ್ತದೆ. ದಾರಿ ಕಳ್ಕೊಂಡವ್ರಿಗೆ ಒಂದು ಗುಡಿಸಲು ಕಂಡ್ರೆ ಸ್ವರ್ಗ ಕಂಡಷ್ಟು ಸಂತೋಷ ಆಗ್ತದೆ. ಹಾಗಾಗಿತ್ತು ಅವರಿಗೆ. ಅಲ್ಲಿ ಹೋದರು. ಅಲ್ಲಿ ಒಬ್ಬ ಮುದುಕಿ ಇದ್ಲು. ಆಕೆ ಸಾದಾ ಹರಿದ ಬಟ್ಟೆ ಹಾಕ್ಕೊಂಡಾಳೆ, ಒಂದು ಸಣ್ಣ ಗುಡಿಸಲ, ಒಂದು ಕಟ್ಟಿ, ಕಟ್ಟಿ ಮೇಲೆ ಕೂತಿದ್ಲು. ಅಷ್ಟರಾಗಿ ಇವರಿಬ್ಬರು ಬಂದರು. ಇಬ್ಬರನ್ನ ನೋಡಿದ್ಲು. ಆಕೆ ವಯಸ್ಸು ಮುಪ್ಪಿನ ಮುದುಕೆ ನೋಡಿದ್ಲು. ಆಕೆಗೆ ಬಹಳ ಸಂತೋಷ ಆಯಿತು. ಬಂದ್ರಿ, ಬಹಳ ಆನಂದ ಆಯಿತು, ನಾನೊಂದು ನಾಲ್ಕು ಹಣ್ಣ ಇಟ್ಟಿದ್ದೇನೆ, ತಿನ್ರಿ ಅಂತ ಕೊಟ್ಲು.